Hi friends, welcome to Manfishfarm. So ಇವತ್ತಿನ ವಿಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ಈಗ ನಾವು ಒಂದು ಫಿಶನ್ನು, ನಾವು ಸಾಕುವಂಥ ಅಕ್ವೇರಿಯಂ ಫಿಶನ್ನು, ಸೊ ನಾವು ಔಟ್ಡೋರಲ್ಲಿ ಇಟ್ಟು, ಅಂದರೆ ಮನೆ ಹೊರಗಡೆ ಇಟ್ಟು ಸಾಕಿದರೆ ಒಳ್ಳೆಯದಾ ಅಥವಾ ಮನೆ ಒಳಗಡೆ ಇಟ್ಟು ಸಾಕಿದರೆ ಒಳ್ಳೆಯದಾ? ಸೊ ಮನೆ ಹೊರಗಡೆ ಇಟ್ಟರೆ ಏನೆಲ್ಲ ಲಾಭ ಉಂಟು, ಮನೆ ಒಳಗಡೆ ಇಟ್ಟರೆ ಏನೆಲ್ಲ ಲಾಭ ಉಂಟು, ಸೊ ಅದರ ಬಗ್ಗೆ ತಿಳಿಸಿ ಅಂತ ಹೇಳಿ ಒಬ್ಬರು ಹೇಳಿದರು ನನಗೆ, ಸರಿಯಾ? ಸೊ ಅದರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಹೇಳಲಿಕ್ಕಿದ್ದೇನೆ. ಸೊ ಯಾವ ರೀತಿ ನಾವು ಅಂದರೆ ಮನೆ ಹೊರಗಡೆ ಇಟ್ಟರೆ ಒಳ್ಳೆಯದಾ ಅಥವಾ ಒಳಗಡೆ ಇಟ್ಟು ಫಿಶನ್ನು ಸಾಕಿದರೆ ಒಳ್ಳೆಯದಾ ಅಂತ ಹೇಳಿ ಅದರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಹೇಳ್ತೇನೆ, ಓಕೆನಾ? ಸೊ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಿರಿ ಅಂತ ಹೇಳಿದ್ರೆ, ನೀವೇನಾದರೂ ನಮ್ಮ ವೀಡಿಯೋವನ್ನು ಹೊಸದಾಗಿ ನೋಡ್ತಿದ್ದೀರಿ ಅಂತ ಹೇಳಿದ್ರೆ, ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಅಪ್ಲೋಡ್ ಮಾಡ್ತೇನೆ ಫಿಶನ್ನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಶನ್ ಆಗಿ ಬರುತ್ತೆ, ಓಕೆನಾ? ಸೊ ಬನ್ನಿ ಈ ವಿಡಿಯೋವನ್ನು ಶುರು ಮಾಡುವ. ಸೊ ಈಗ ಈ ಅಕ್ವೇರಿಯಂ ಫಿಶನ್ನು ಈ ಮನೆ ಹೊರಗಡೆ ಇಟ್ಟರೆ ಒಳ್ಳೆಯದಾ ಅಥವಾ ಮನೆ ಒಳಗಡೆ ಇಟ್ಟರೆ ಒಳ್ಳೆಯದಾ ಅಂತ ಹೇಳೋಕ್ಕಿಂತ ಮುಂಚೆ ನೋಡಿ, ನೀವೀಗ ಒಂದು ಶಾಪಿಗೆ ಹೋಗ್ತೀರಲ್ವ, ಈಗ ಒಂದು ಅಕ್ವೇರಿಯಂ ಶಾಪಿಗೆ ಹೋಗ್ತೀರಿ. ಸೊ ಶಾಪಲ್ಲಿ ಒಂದು ಫಿಶ್ ಬಂದಿರುತ್ತೆ. ಸೊ ಫಿಶ್ ನಿಮಗೆ ನೋಡಲಿಕ್ಕೆ ಒಂದು ಬಹಳ ಒಂದು ಕಲರ್ಫುಲ್ ಆಗಿರುತ್ತೆ, ಒಂದು ಕಣ್ಣಿಗೆ ಒಂದು ಅಷ್ಟೊಂದು ಆನಂದ, ಅಷ್ಟೊಂದು ಖುಷಿ. ಸೊ ಫಿಶ್ ಒಂದು ಅಷ್ಟೊಂದು ಕಲರ್ಫುಲ್ ಆಗಿರುತ್ತೆ, ಓಕೆನಾ? ಸೊ ಅದು ಅಲ್ಲದೆ ಒಂದು ಫುಲ್ ಆ್ಯಕ್ಟಿವ್ ಆಗಿರುತ್ತೆ, ಫುಲ್ ಆ್ಯಕ್ಟಿವ್ ಆಗಿರುತ್ತೆ, ಫುಲ್ ಒಳ್ಳೆ ರೀತಿಯ ಕಲರಲ್ಲಿ ಇರುತ್ತೆ. ಸೊ ಫಿಶ್ಗೆ ಅಷ್ಟೊಂದು ಡಿಸೀಸ್ ಅನ್ನೋದು ಇರಲ್ಲ. ಸೊ ಆ ನಂತರ ನೀವು ಅದನ್ನು ತಂದು ಮನೆಯೊಳಗೆ ಹಾಕ್ತೀರಿ, ಮನೆ ಅಂದರೆ ನಿಮ್ಮ ಅಕ್ವೇರಿಯಮ್ಗೆ ಆ್ಯಡ್ ಮಾಡ್ತೀರಿ. ಸೊ ಆವಾಗ ಏನಾಗ್ತದೆ, ಒಂದು ವಾರ ಕರೆಕ್ಟ್ ಒಂದು ಅಷ್ಟೊಂದು ಇದಾಗಲ್ಲ, ಒಂದು ಏನೊಂದು ನಿಮಗೆ ಇದು ತಿಳಿಯಲ್ಲ. ಸೊ ಆನಂತರ ಒಂದು ವಾರ ಆದಮೇಲೆ ಏನಾಗ್ತದೆ, ಸ್ವಲ್ಪ ಅದರ ಕಲರ್ ಡಲ್ ಆಗ್ತದೆ. ಸೊ ಕಲರ್ ಡಲ್ ಆಗ್ತದೆ. ಆನಂತರ ಫಿಶ್ ಒಂದು ಏನೊಂದು ಅಷ್ಟೊಂದು ಆ್ಯಕ್ಟಿವ್ ಆಗಿಲ್ಲ ಅಂದರೆ ನೀವು ಶಾಪಿಂದ ತರ್ತೀರಲ್ವ, ಸೊ ಶಾಪಿಂದ ತರುವಾಗ ಎಷ್ಟೊಂದು ಆ್ಯಕ್ಟಿವ್ ಆಗಿ ಉಂಟು ಫಿಶ್ಶು, ಸೊ ಅಷ್ಟೊಂದು ಆ್ಯಕ್ಟಿವ್ ಆಗಿಲ್ಲ, ಸ್ವಲ್ಪ ಕಡಿಮೆ ಅಂತ ನಿಮಗೆ ಒಂದು ಫೀಲ್ ಆಗ್ತದೆ. ಸ್ವಲ್ಪ ಕಡಿಮೆ ಉಂಟು, ಏನೋ ಒಂದು ಅಷ್ಟೊಂದು ಆ್ಯಕ್ಟಿವ್ ಆಗಿಲ್ಲ, ಅಷ್ಟೊಂದು ಕಲರ್ನೆಸ್ ಇಲ್ಲ ಅಂತೇಳಿ ನಿಮಗೆ ಫೀಲ್ ಆಗ್ತದೆ. ಸೊ ಇದಕ್ಕೆ ಮುಖ್ಯವಾದ ಕಾರಣ ಏನು ಗೊತ್ತುಂಟಾ? ಈಗ ನೋಡಿ, ಈಗ ಅಕ್ವೇರಿಯಂ ಶಾಪಿಗೆ, ಸೊ ಅಕ್ವೇರಿಯಂ ಶಾಪಿಗೆ ಫಿಶ್ ಬರುತ್ತಲ್ವಾ, ಸೊ ಫಿಶ್ ಎಲ್ಲಿಂದ ಬರುತ್ತೆ? ದೊಡ್ಡ ದೊಡ್ಡ ಫಾರ್ಮಿಂದ ಬರುತ್ತೆ ಅಲ್ವಾ? ಸೊ ದೊಡ್ಡ ದೊಡ್ಡ ಫಾರ್ಮ್, ಈಗ ನೋಡಿ, ಮನೆಯೊಳಗೆ ಒಂದು ಏನು ಇದು ಕಟ್ಟಿ ಒಂದು ಫಿಶನ್ನು ಸಾಕುವುದಿಲ್ಲ ಯಾರು ಕೂಡ. ಫಾರ್ಮರ್ಸ್ ಈಗ ಫಿಶನ್ನು ಸೇಲ್ ಮಾಡುವವರು ಮನೆ ಹೊರಗಡೆ ಅಂದರೆ ಔಟ್ಡೋರಲ್ಲಿ ಇಟ್ಟು ಫಿಶನ್ನು ಸಾಕ್ತಾರೆ ಅಲ್ವಾ? ಸೊ ಆವಾಗ ಏನಾಗ್ತದೆ ಅಂತ ಹೇಳಿದರೆ, ಈಗ ನೋಡಿ, ಮನೆ ಹೊರಗಡೆ ಇಟ್ಟು ಸಾಕಿದಾಗ ಈ ಸನ್ಲೈಟ್ ಬೀಳುತ್ತೆ, ಸೂರ್ಯನ ಬೆಳಕು ಬೀಳುತ್ತಲ್ವಾ? ಸೂರ್ಯನ ಬೆಳಕು ಬಿದ್ದಾಗ ಏನಾಗ್ತದೆ, ಫಿಶ್ಶಿನ ಒಂದು ಸ್ಕಿನ್, ಈಗ ನೋಡಿ ನಮಗೆ ಹೇಳ್ತಾರೆ ನೋಡಿ, ಡಾಕ್ಟರ್ಸ್ ಎಲ್ಲ ಹೇಳ್ತಾರೆ ನೋಡಿ, ಸೊ ಚರ್ಮಕ್ಕೆ ಎಷ್ಟೊಂದು ಏನು ಸೂರ್ಯನ ಬೆಳಕು ಬಿದ್ದಷ್ಟು ಒಂದು ಒಳ್ಳೆಯದು ಅಲ್ವಾ. ನಮ್ಮೊಂದು ಸ್ಕಿನ್ನಿನ ಯಾವುದೇ ಒಂದು ಸಮಸ್ಯೆ ಬರಲ್ಲ, ಸಮಸ್ಯೆ ಬಂದರೂ ಕೂಡ ಒಂದು ಆದಷ್ಟು ಕಡಿಮೆ ಬರುತ್ತೆ ಅಂತೇಳಿ ಹೇಳ್ತಾರಲ್ವಾ. ಸೊ ಹಾಗೆಯೇ ಈ ಫಿಶ್ಶಿಗೂ ಕೂಡ, ಅಂದರೆ ಫಿಶ್ಶಿಗೆ ಸೂರ್ಯನ ಕಿರಣ ಬಿದ್ದಾಗ, ಓಕೆನಾ. ಸೊ ಸೂರ್ಯನ ಕಿರಣ ಬಿದ್ದಾಗ ಏನಾಗ್ತದೆ ಅಂತ ಹೇಳಿದರೆ ಅದರ ಸ್ಕಿನ್ನಿಂದ ಬರುವಂಥ ಒಂದು ಯಾವುದೇ ಒಂದು ಡಿಸೀಸ್ ಕೂಡ ಬಹಳ ಒಂದು ಕಡಿಮೆ ಆಗುತ್ತೆ, ಬರೋದಿಲ್ಲ. ಆ ನಂತರ ಫಿಶ್ ಒಂದು ಏನು ಅದಕ್ಕೆ ಒಂದು ಡಿಸೀಸ್ ಅನ್ನೋದು ಒಂದು ತುಂಬಾ ಕಡಿಮೆಯಾಗಿ ಬರುತ್ತೆ, ಓಕೆನಾ. ಸೊ ಸೂರ್ಯನ ಕಿರಣ ಬಿದ್ದಾಗ, ಸೊ ಸೂರ್ಯನ ಕಿರಣ ಕೂಡ ಬಿದ್ದಾಗ ಏನಾಗ್ತದೆ, ಮತ್ತೊಂದು ಏನಂತ ಹೇಳಿದರೆ, ಈಗ ಫಿಶ್ ಟ್ಯಾಂಕಿಗೆ ಬಿಸಿಲು ಬೀಳುತ್ತಲ್ವಾ. ಸೊ ಫಿಶ್ ಟ್ಯಾಂಕಿಗೆ ಸೂರ್ಯನ ಕಿರಣ ಬಿದ್ದಾಗ ಸೊ ಅದರಲ್ಲಿ ಆ ಕಿರಣದಲ್ಲಿ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅನ್ನೋದು ಉತ್ಪತ್ತಿ ಆಗುತ್ತೆ, ಓಕೆನಾ. ಸೊ ಅಂದರೆ ಫಿಶ್ಶಿಗೆ ಬೇಕಾದ ರೀತಿಯ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅನ್ನೋದು ಉತ್ಪತ್ತಿ ಆಗುತ್ತೆ. ಸೊ ಆವಾಗ ಏನಾಗುತ್ತೆ, ಫಿಶ್ಶಿಗೆ ಯಾವ ಒಂದು ಏನು ಅಷ್ಟೊಂದು ಡಿಸೀಸ್ ಬಂದರೂ ಕೂಡ, ಇನ್ಫೆಕ್ಟ್ ಡಿಸೀಸ್ ಬಂದರೂ ಕೂಡ ಅಷ್ಟೊಂದು ಎಫೆಕ್ಟ್ ಆಗೋದಿಲ್ಲ, ಓಕೆನಾ. ಅಷ್ಟೊಂದು ಏನೊಂದು ತೊಂದರೆ ಆಗೋದಿಲ್ಲ. ಸೊ ಸೂರ್ಯನ ಕಿರಣ ಬಿದ್ದಾಗ ನೋಡಿ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಉತ್ಪತ್ತಿ ಆಗುತ್ತೆ. ಸೊ ಫಿಶ್ಶಿಗೆ ಯಾವುದೇ ಒಂದು ಡಿಸೀಸ್ ಬರೋದಿಲ್ಲ, ಅಂದರೆ ಫಿಶ್ಗೆ ಅದು ಡಿಸೀಸ್ ಬಂದರೆ ಕೂಡ ಅದು ಒಂದು ತಡೆಯುವಂಥ ಇದು ಮಾಡ್ತದೆ, ಓಕೆನಾ. ಸೊ ಅದು ಅಲ್ಲದೆ ಫಿಶ್ಗೆ ಈಗ ಒಂದು ಫುಡ್ ಅದಕ್ಕೆ ಒಂದು ಜೀರ್ಣಕ್ರಿಯೆ ಆಗಲಿಕ್ಕೆ, ಡೈಜೆಷನ್ ಆಗಲಿಕ್ಕೆ, ಸೊ ಅದು ಏನಾಗ್ತದೆ ಅಂತ ಹೇಳಿದ್ರೆ, ಈಗ ನೋಡಿ ಫಿಶ್ ಒಂದು ಆ್ಯಕ್ಟಿವ್ ಆಗಿದ್ದರೆ ಒಂದು ಡೈಜೆಷನ್ ಬೇಗನೆ ಆಗ್ತದೆ ಅಲ್ವಾ. ಯಾವುದೇ ಒಂದು ಪ್ರಾಣಿ ಆಗಲಿ ಒಂದು ಡೈಜೆಷನ್ ಆಗಬೇಕಂತ ಹೇಳಿದ್ರೆ ಒಂದು ಆ್ಯಕ್ಟಿವ್ ಆಗಿರಬೇಕು. ಈಗ ಫಾರ್ ಎಕ್ಸಾಂಪಲ್ ನಮ್ಮನ್ನೇ ತಗೊಳ್ಳಿ, ಈಗ ನಾವು ಸರಿಯಾಗಿ ತಿಂದು ಒಂದು ಕಡೆಯಲ್ಲಿ ಕೂತ್ಕೊಂಡ್ರೆ ಆ ಡೈಜೆಷನ್ ಅನ್ನೋದು ಆಗೋದಿಲ್ಲ. ಅದೇ ನಾವು ತಿಂದು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿದರೆ ಅಥವಾ ಏನಾದರೂ ಒಂದು ಇದು ಮಾಡಿದರೆ, ಸೊ ಕಾರ್ಯನಿರತವಾಗಿದ್ದರೆ, ಸೊ ನಮಗೆ ಒಂದು ನಾವೊಂದು ಹೆಲ್ದಿಯಾಗಿರುತ್ತಲ್ವಾ, ಸೊ ಹೆಲ್ದಿಯಾಗಿರ್ತೀವಿ. ಸೊ ಹಾಗೆಯೇ ಫಿಶ್ಶು ಕೂಡ, ಫಿಶ್ಶಿಗೆ ಒಂದು ಸರಿಯಾದ ರೀತಿಯಲ್ಲಿ ಆ್ಯಕ್ಟಿವ್ ಆಗಿದ್ದರೆ, ಅಂದರೆ ನೀವು ಎಷ್ಟು ಒಂದು ಒಳ್ಳೆಯ ಕ್ವಾಲಿಟಿ ಆದಂಥ ಒಂದು ಫುಡ್ಡನ್ನು ಹಾಕಿದರೂ ಕೂಡ ಫಿಶ್ ಒಂದು ಆ್ಯಕ್ಟಿವ್ ಆಗಿದ್ದರೆ ಮಾತ್ರ, ಓಕೆನಾ. ಸೊ ಆ್ಯಕ್ಟಿವ್ ಆಗಿದ್ದಾಗ ಅದಕ್ಕೆ ಒಂದು ಪ್ರತಿಯೊಂದು ಅಂಗವು ಒಂದು ಕೆಲಸ ಮಾಡುತ್ತೆ. ಸೊ ಯಾವುದೇ ರೀತಿಯ ಒಂದು ಡಿಸೀಸ್ ಅನ್ನೋದು ಬರೋದಿಲ್ಲ, ಓಕೆನಾ. ಚೆನ್ನಾಗಿರತ್ತೆ ಅದು, ಯಾವುದೊಂದು ಡಿಸೀಸ್ ಬರೋದಿಲ್ಲ. ಇದು ನೋಡಿ ಔಟ್ಡೋರಲ್ಲಿ ಇಟ್ಟಾಗ ನೋಡಿ ಸೂರ್ಯನ ಕಿರಣ ಬೀಳುತ್ತೆ. ಸೊ ಅದರ ಸ್ಕಿನ್ನು, ಅದರ ಒಂದು ಏನು ಒಂದು ಚರ್ಮದ ಇದು ಒಂದು ಜಾಸ್ತಿ ಆಗುತ್ತೆ. ಸೊ ಆವಾಗ ಅದರ ಕಲರ್ ಕೂಡ ಜಾಸ್ತಿ ಆಗುತ್ತೆ, ಓಕೆನಾ. ಸೊ ಕಲರ್ ಕೂಡ ಜಾಸ್ತಿ ಆಗುತ್ತೆ. ಆನಂತರ ಅದಕ್ಕೆ ಒಂದು ಆ್ಯಕ್ಟಿವ್ ಆಗಿರುತ್ತೆ ಅದು ಫಿಶ್, ಅದಕ್ಕೆ ಒಂದು ಏನು ಬೇಕಾದ ರೀತಿಯಲ್ಲಿ ಅದೊಂದು ಹೋಗ್ತಾ ಇರುತ್ತೆ, ಆಚೆ ಈಚೆ ಮೂವ್ಮೆಂಟ್ ಆಗ್ತಾ ಇರುತ್ತೆ. ಅದೇ ನಾವು ಇಂಡೋರಲ್ಲಿ ಇಟ್ಟಾಗ ನೋಡಿ, ಇಂಡೋರಲ್ಲಿ ಇಟ್ಟಾಗ ಸೊ ಸೂರ್ಯನ ಕಿರಣ ಅನ್ನೋದು ಬೀಳೋದಿಲ್ಲ, ಓಕೆನಾ. ಸೊ ನಾವೊಂದು ಇಂಡೋರಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಇಟ್ಟಿರ್ತೀವಿ ಅಥವಾ ಏನೋ ಒಂದು ಇದು ಇಂಥ ಅಂದರೆ ಸರಿಯಾದ ರೀತಿಯ ಸರಿಯಾದ ಯೋಗ್ಯವಾದ ಪ್ಲೇಸ್ ಅಲ್ಲದಿರುವಂಥ ಜಾಗದಲ್ಲಿ ನಾವು ಫಿಶನ್ನು ಸಾಕ್ತೇವಲ್ವ. ಸೊ ಆವಾಗ ನೋಡಿ ಅದಕ್ಕೆ ಏನು ನಾ ಹೇಳಿದೆ ನಿಮಗೆ ಮೊದಲೇ ಹೇಳಿದೆ ಅಲ್ವಾ, ಈಗ ಶಾಪಿಂದ ತಂದಾಗ ಕಲರ್ಫುಲ್ ಆಗಿರುತ್ತೆ, ನಂತರ ಕಲರ್ ಡಲ್ ಡಲ್ ಆಗ್ತದೆ ಅಂತ ಹೇಳಿ. ಸ್ವಲ್ಪ ದಿವಸದ ನಂತರ ಒಂದು ವಾರದಲ್ಲಿ ಒಂದು ಕಲರ್ ಡಲ್ ಆಗ್ತದೆ ಅಂತ ಹೇಳಿದೆ ಅಲ್ವಾ. ಸೊ ಡಲ್ ಆಗಲಿಕ್ಕೆ ಮುಖ್ಯವಾದ ಕಾರಣ ಅಂತ ಹೇಳಿದರೆ ಈ ಸನ್ಲೈಟ್, ಸೂರ್ಯನ ಕಿರಣ ಬೀಳದಿರೋದು. ಈಗ ನೋಡಿ, ಹೊರಗಡೆ ಫಾರ್ಮಲ್ಲಿ ಇದ್ದಾಗ ನೋಡಿ ಸೂರ್ಯನ ಕಿರಣ ಬೀಳುತ್ತೆ. ಸೊ ಒಂದು ಫಿಶ್ ಒಂದು ಕಲರ್ಫುಲ್ ಆಗಿರುತ್ತೆ, ಓಕೆನಾ. ಸೊ ಅದೇ ಫಿಶನ್ನು ನೀವು ಕಲರ್ಫುಲ್ ಆಗಿರೋ ಫಿಶನ್ನೇ ನೀವು ತಂದು ಮನೆ ಒಳಗೆ ಸಾಕ್ತೀರಿ ನೀವು. ಸೊ ಮನೆಯೊಳಗೆ ಸಾಕಿದಾಗ ಸೂರ್ಯನ ಕಿರಣ ಬೀಳುವುದಿಲ್ಲ. ಸೊ ಆವಾಗ ಏನಾಗುತ್ತೆ, ಕಲರ್ ಡಲ್ ಆಗಲಿಕ್ಕೆ ಸಾಧ್ಯ ಉಂಟು, ಓಕೆನಾ. ಸೊ ಆವಾಗ ಕಲರ್ ಡಲ್ ಆಗ್ತದೆ, 100% ಡಲ್ ಆಗೇ ಆಗ್ತದೆ. ಅದಲ್ಲದೆ ಫಿಶ್ಶಿಗೆ ಒಂದು ಯೋಗ್ಯವಾದ ಏನು ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅಷ್ಟೊಂದು ಸಿಗುವುದಿಲ್ಲ. ಸೊ ಆವಾಗ ಫಿಶ್ಗೆ ಒಂದು ಬಗೆ ಬಗೆಯ ಒಂದು ಡಿಸೀಸ್ ಬಂದು ಫಿಶ್ ಒಂದು ಡೆತ್ ಆಗಲಿಕ್ಕೆ ಸಾಧ್ಯ ಉಂಟು, ಓಕೆನಾ. ಸೊ ಅದು ಅಲ್ಲದೆ ಔಟ್ಡೋರಲ್ಲಿ ನೋಡಿ, ಔಟ್ಡೋರಲ್ಲಿ ಈಗ ಫಿಶ್ಗೆ ಪ್ರತಿಯೊಂದು ಕೂಡ ಸಿಗತ್ತೆ. ಈಗ ಒಂದು ಇನ್ ಕೇಸ್ ಪ್ಲ್ಯಾಂಟ್ ಹಾಕಿದರೆ ಆ ಸೂರ್ಯನ ಕಿರಣ ಬಿದ್ದಾಗ ಸೊ ಪ್ಲ್ಯಾಂಟ್ ಒಂದು ಒಳ್ಳೆಯ ರೀತಿಯಿಂದ ಏರುತ್ತೆ, ಅದು ಅದಕ್ಕೆ ಒಂದು ಒಳ್ಳೆಯ ರೀತಿಯ ಯೋಗ್ಯವಾಗಿ ಆರೋಗ್ಯವಾಗಿ ಬೆಳೆಯುತ್ತೆ ಅದು. ಸೊ ಆವಾಗ ಫಿಶ್ಶಿಗೆ ಒಂದು ನ್ಯಾಚುರಲ್ ಫೀಲ್ ಆಗುತ್ತೆ, ಓಕೆನಾ. ಸೊ ಫಾರ್ಮರ್ಸ್ ಎಲ್ಲ ಒಂದು ಪ್ಲ್ಯಾಂಟ್ಸ್ ಎಲ್ಲ ಅಷ್ಟೊಂದು ಕಡಿಮೆ ಆಗ್ತಾರೆ, ಯಾರು ಹಾಕೋದಿಲ್ಲ ಅಷ್ಟೊಂದು. ಇನ್ ಕೇಸ್ ನೀವೀಗ ಒಂದು ಪಾಂಡ್ ಸೆಟಪ್ ಮಾಡಿ, ಈಗ ಒಂದು ಔಟ್ಡೋರ್ ಅಂದರೆ ಪಾಂಡ್ ಸೆಟಪ್ ಮಾಡಿ ಒಂದು ಫಿಶನ್ನು ಸಾಕ್ತಿದ್ದೀರಾ, ಅದರಲ್ಲಿ ಪ್ಲ್ಯಾಂಟ್ ಹಾಕಿದ್ದೀರಾ ಅಂತ ಹೇಳಿದರೆ, ಸೊ ಅದರಲ್ಲಿ ಪ್ಲ್ಯಾಂಟಲ್ಲಿ ನೋಡಿ ತುಂಬ ರೀತಿಯ ಈ ಏನು ಸಣ್ಣ ಸಣ್ಣ ಕ್ರಿಮಿಗಳು ಉತ್ಪತ್ತಿ ಆಗತ್ತೆ, ಓಕೆನಾ. ಅದೆಲ್ಲ ಉತ್ಪತ್ತಿ ಆಗಲಿಕ್ಕೆ ಕಾರಣ ಏನು, ಈ ಸೂರ್ಯನ ಕಿರಣ ಬಿದ್ದಾಗ ಮಾತ್ರ ಅದು, ಓಕೆನಾ. ಸೊ ಯಾವುದೇ ಒಂದು ಜೀವಿಗೆ ಮೇಯ್ನಾಗಿ ಬೇಕಾಗಿರೋದು ಈ ಸೂರ್ಯನ ಕಿರಣ. ಸೂರ್ಯನ ಕಿರಣ ಇದ್ದಾಗ ಮಾತ್ರ ಅದು ಪ್ರತಿಕ್ರಿಯೆ ಮಾಡಲಿಕ್ಕೆ ಸಾಧ್ಯ ಉಂಟು. ಇಲ್ಲ ಸೂರ್ಯನ ಕಿರಣ ಬೀಳಲಿಲ್ಲ ಅಂತ ಹೇಳಿದ್ರೆ ಆ ಯಾವುದೇ ಒಂದು ಜೀವಿ ಆಗಲಿ ಅದು ಸಾಯ್ತದೆ ಅಲ್ವಾ. ಸೊ ಸೂರ್ಯನ ಕಿರಣ ಬಿದ್ದಾಗ ಇದರಲ್ಲಿ ಒಂದು ನಾನಾ ಬಗೆ ಬಗೆ ಒಂದು ಬೇರೆ ಬೇರೆ ರೀತಿಯ ಒಂದು ಕ್ರಿಮಿಗಳು ಉತ್ಪತ್ತಿ ಆಗುತ್ತೆ. ಸೊ ಆ ಕ್ರಿಮಿಗಳನ್ನು ತಿಂದು ಫಿಶ್ ಒಂದು ಹೆಲ್ದಿಯಾಗಿರುತ್ತೆ, ಓಕೆನಾ. ಕ್ರಿಮಿಗಳನ್ನು ತಿಂದು ಫಿಶ್ ಒಂದು ಹೆಲ್ದಿಯಾಗಿರುತ್ತೆ, ಸರಿಯಾ. ಸೊ ಅದಲ್ಲದೆ ಒಂದು ಗಿಡ ಕೂಡ, ಒಂದು ಪ್ಲ್ಯಾಂಟ್ ಹಾಕಿದರೆ ನೀವು ಆ ಪ್ಲ್ಯಾಂಟ್ ಕೂಡ ಚೆನ್ನಾಗಿರುತ್ತೆ, ಯಾವುದೇ ಒಂದು ಇದು ಬರೋದಿಲ್ಲ, ಪ್ಲ್ಯಾಂಟ್ ಕೂಡ ಚೆನ್ನಾಗಿರುತ್ತೆ, ಓಕೆನಾ. ಸೊ ನೋಡಿ, ಸೂರ್ಯನ ಕಿರಣ ಬಿದ್ದಾಗ ನೋಡಿ ಪ್ಲ್ಯಾಂಟ್ ಒಳ್ಳೆಯ ರೀತಿಯಿಂದ ಬೆಳೀತದೆ. ಇನ್ ಕೇಸ್ ನೀವು ಪ್ಲ್ಯಾಂಟ್ ಹಾಕಿದ್ದೀರಾ ಅಂತ ಹೇಳಿದರೆ ಪ್ಲ್ಯಾಂಟ್ ಕೂಡ ಒಳ್ಳೆಯ ರೀತಿಯಿಂದ ಬೆಳೀತದೆ. ಅದು ಅಲ್ಲದೆ ಫಿಶ್ಗೆ ಒಂದು ಸ್ಕಿನ್ನಿನ ಯಾವುದೇ ಒಂದು ಡಿಸೀಸ್ ಬರೋದಿಲ್ಲ, ಫಿಶ್ಶಿನ ಕಲರ್ ಒಂದು ಚೆನ್ನಾಗಿರುತ್ತೆ. ಅದು ಅಲ್ಲದೆ ಫಿಶ್ಶಿಗೆ ಒಂದು ಆಚೆ ಈಚೆ ಓಡಾಡಲಿಕ್ಕೆ ಒಂದು ಚೆನ್ನಾಗಿರುತ್ತೆ, ಅಂದರೆ ಒಂದು ತುಂಬಾ ಜಾಗ ಸಿಗುತ್ತೆ, ಒಂದು ಫಿಶ್ಶಿಗೆ ಒಂದು ಆ್ಯಕ್ಟಿವ್ ಆಗಿರಲಿಕ್ಕೆ ಒಂದು ಬಹಳನೇ ಹೆಲ್ಪ್ ಆಗಿರುತ್ತೆ, ಓಕೆನಾ. ಸೊ ಅದೇ ನೀವು ಇಂಡೋರಲ್ಲಿ ಹಾಕಿದಾಗ, ಈಗ ಮನೆ ಒಳಗಡೆ ಹಾಕಿದಾಗ ಸರಿಯಾದ ರೀತಿಯಲ್ಲಿ ಇನ್ ಕೇಸ್ ನೀವು ಪ್ಲ್ಯಾಂಟ್ ಹಾಕಿದರೆ ಪ್ಲ್ಯಾಂಟಿಗೆ ನೋಡಿ ಬಿಸಿಲು ಬೇಕೇ ಬೇಕು ಅಲ್ವಾ. ಪ್ಲ್ಯಾಂಟ್ ನೀವು ಎಲ್ಲಿ ಕೂಡ ನೋಡಿ ಅದಕ್ಕೆ ಬಿಸಿಲು ಬಿದ್ದರೆ ಮಾತ್ರ ಅದು ಬೀಳ್ತದೆ. ಈಗ ನಮ್ಮ ಎಕ್ಸಾಂಪಲ್ ನಮ್ಮ ಹೊರಗಡೆ ಮನೆ ಹೊರಗಡೆ ನೋಡಿ ಸೊ ಅದಕ್ಕೆ ನೀವು ಬೇಕಾದರೆ ಒಂದು ನೀರು ಬಿಸಿಲು ಬೀಳದ ಜಾಗದಲ್ಲಿ ಒಂದು ಎಲ್ಲೂ ಒಂದು ಇದರಲ್ಲಿ ಹಾಕಿ, ಒಂದು ಅದಕ್ಕೆ ಎಷ್ಟೇ ಒಂದು ನೀರು ಹಾಕಿ, ಗೊಬ್ಬರ ಹಾಕಿ, ಏನೇ ಹಾಕಿದರೂ ಕೂಡ ಅದು ಬೆಳೆಯಲ್ಲ. ಯಾಕಂತ ಹೇಳಿದರೆ ಅದಕ್ಕೆ ಒಂದು ನೀವು ಹಾಕಿದಂಥ ಗೊಬ್ಬರ ನೀರು ಅದು ಎಳ್ಕೊಳ್ಬೇಕು, ಅದರ ಶರೀರಕ್ಕೆ ಎಳ್ಕೊಳ್ಬೇಕು ಅಂತ ಹೇಳಿದರೆ ಸೂರ್ಯನ ಕಿರಣ ಬೇಕೇ ಬೇಕು ಅಲ್ವಾ? ಸೊ ಹಾಗೆಯೇ ಈ ಪ್ಲ್ಯಾಂಟ್ ಇನ್ ಕೇಸ್ ನೀವು ಈಗ ಪ್ಲ್ಯಾಂಟೆಡ್ ಟ್ಯಾಂಕ್ ಸೆಟಪ್ ಮಾಡ್ತೀರಾ, ಅದಕ್ಕೆ ಬಿಸಿಲು ಬೀಳಲಿಲ್ಲ ಅಂತ ಹೇಳಿದ್ರೆ ಸೊ ಅದು ಏನು ಬೆಳೆಯೋದಿಲ್ಲ, ಖಂಡಿತವಾಗ್ಲೂ ಬೆಳೆಯಲ್ಲ ಅದು. ಯಾಕಂತ ಹೇಳಿದ್ರೆ ಅದಕ್ಕೆ ಬೆಳಕು ಬೇಕೇ ಬೇಕು, ಓಕೆನಾ? ಸೊ ಅದು ಅಲ್ಲದೆ ಈಗ ಫಿಶ್ಶಿನ ಕಲರ್ ನೋಡಿ, ಕಲರ್ ಕೂಡ ಡಲ್ ಆಗಲಿಕ್ಕೆ ಸಾಧ್ಯ ಉಂಟು. ಕಲರ್ ಕೂಡ ಅದಕ್ಕೆ ಸೂರ್ಯನ ಕಿರಣ ಬೀಳಲಿಲ್ಲ ಅಂತ ಹೇಳಿದರೆ ಒಂದು ಕಲರ್ ಕೂಡ ಡಲ್ ಕಡಿಮೆ ಆಗತ್ತೆ, ಓಕೆನಾ? ಸೊ ಕಲರ್ ಕೂಡ ಕಡಿಮೆ ಆಗತ್ತೆ. ಅದು ಅಲ್ಲದೆ ಅದಕ್ಕೆ ಒಂದು ಫುಡ್, ನೀವು ಎಷ್ಟೇ ಒಂದು ಕಾಸ್ಟ್ಲಿ ಆದ ಫುಡ್ ಹಾಕಿದರೂ ಕೂಡ ಅದು ಅದಕ್ಕೆ ಒಂದು ಸರಿಯಾದ ರೀತಿಯ ಒಂದು ಏನು ಒಂದು ಒಳ್ಳೆಯ ಇನ್ವಾಲ್ವ್ಮೆಂಟ್ ಏನಿಲ್ಲ ಅದಕ್ಕೆ, ಒಂದು ಅದರ ಒಂದು ಬದುಕುವಂಥ ಒಂದು ಸುತ್ತಮುತ್ತ ಏನೋ ಒಂದು ಅದಕ್ಕೆ ಯೋಗ್ಯವಾದ ರೀತಿಯಲ್ಲಿ ಇಲ್ಲ ಅಂತ ಹೇಳಿದ್ರೆ ಅದು ಫುಡ್ಡು ಕೂಡ ಅಷ್ಟೊಂದು ತಿನ್ನಲ್ಲ. ಒಂದು ವೇಳೆ ತಿಂದರೂ ಕೂಡ ಅದು ಏನು ಸರಿಯಾದ ರೀತಿಯಲ್ಲಿ ಅದಕ್ಕೆ ಇದು ಏನು ಪವರ್ ಅನ್ನೋದು ಕೊಡಲ್ಲ, ಅದಕ್ಕೆ ಫಿಶ್ಶಿಗೆ ಬೇಕಾದ ರೀತಿಯ ಪ್ರೋಟೀನ್ ಅನ್ನೋದು ಕೊಡಲ್ಲ, ಓಕೆನಾ? ಸೊ ನೀವೀಗ ಇಂಡೋರಲ್ಲಿ ಸಾಕ್ತಿದ್ದೀರಿ. ಸೊ ಹಾಗಾದರೆ ನಾವು ಔಟ್ಡೋರಲ್ಲಿ ಸಾಕಿದರೆ ಮಾತ್ರ ಒಂದು ಫಿಶ್ ಚೆನ್ನಾಗಿರುತ್ತೆ ಅಂತ ಹೇಳಿದರೆ, ಸೊ ಖಂಡಿತವಾಗಲೂ ಇಲ್ಲ. ಇಂಡೋರಲ್ಲಿ ಇಟ್ಟು ನೀವು ಸಹ ಹೆಲ್ದಿಯಾಗಿ ಫಿಶನ್ನು ಕೂಡ ಸಾಕ್ಬೋದು. ಹೇಗಂತ ಹೇಳಿದರೆ, ನೀವು ಇಂಡೋರಲ್ಲಿ ಇಟ್ಟಾಗ, ಅಂದರೆ ಮನೆ ಒಳಗಡೆ ಇಟ್ಟಾಗ ಅದನ್ನು ನೀವು ಒಂದು ಬಿಸಿಲು ಬೀಳುವ ಜಾಗದಲ್ಲಿ ಇಡಿ. ಅಂದರೆ ಬಿಸಿಲು ಡೈರೆಕ್ಟಾಗಿ ಬೀಳಬಾರ್ದು, ಓಕೆನಾ? ಸೊ ಸ್ವಲ್ಪ ಬಿಸಿಲು ಬೀಳುವ ಜಾಗದಲ್ಲಿ ಇಡಿ. ಈಗ ನೀವು ಎಲ್ಲೂ ಕೂಡ ಇಡ್ಬೋದು, ಈಗ ಹಾಲಲ್ಲಿ ಇಡಿ, ಅಥವಾ ಒಂದು ಯಾವುದೇ ಒಂದು ಇದರಲ್ಲಿ ಇಡಿ, ಒಂದು ಡೈನಿಂಗ್ ಹಾಲ್ ಪಕ್ಕದಲ್ಲಿ, ಅಂದರೆ ಒಂದು ಇದರಲ್ಲಿ ಇಡಿ, ಒಂದು ನಿಮಗೆ ಕಾಣುವ ರೀತಿಯಲ್ಲಿ, ಇಡಿ. ಸೊ ಎಲ್ಲಿ ಕೂಡ ನೀವು ಇಡ್ಬೋದು, ಆದರೆ ಅದಕ್ಕೆ ಸರಿಯಾದ ರೀತಿಯಲ್ಲಿ ಬೆಳಕು ಬೀಳಬೇಕು, ಓಕೆನಾ? ಸೊ ಬೆಳಕು ಅಂದರೆ ಡೈರೆಕ್ಟಾಗಿ ಒಂದು 12 ಗಂಟೆ 1 ಗಂಟೆ ಆ ಬಿಸಿಲು ಬೀಳ್ತಲ್ಲ, ಜೋರಾದಂಥ ಆ ಬಿಸಿಲು. ಸೊ ಆ ಬಿಸಿಲು ಬೀಳೋದಲ್ಲ, ಒಂದು ಸ್ವಲ್ಪ ಮೀಡಿಯಮ್ ಲೆವೆಲಲ್ಲಿ ಬಿಸಿಲು ಬಿದ್ದರೆ ಸಾಕು ಅದಕ್ಕೆ. ಸೊ ಚೆನ್ನಾಗಿರುತ್ತೆ ಅದು. ಯಾಕಂತೇಳಿ ಆ ಹೊತ್ತಲ್ಲಿ ಒಂದು ಎಲ್ಲವೂ ಒಂದು ಆ್ಯಕ್ಟಿವ್ ಆಗಿರುತ್ತೆ, ಪ್ರತಿಯೊಂದು ಕೂಡ. ಈಗ ನೀವು ಪ್ಲ್ಯಾಂಟ್ ಹಾಕಿದರೆ ಪ್ಲ್ಯಾಂಟ್ ಕೂಡ ಒಂದು ಆ ಹೊತ್ತಲ್ಲಿ, ಅಂದರೆ ಬಿಸಿಲು ಬೀಳುವ ಜಾಗದಲ್ಲಿ ಒಂದು ಆ್ಯಕ್ಟಿವ್ ಆಗಿ ಅದಕ್ಕೆ ಬೇಕಾದ ಇದನ್ನು ಹೇಳ್ಕೊಳ್ತದೆ, ಓಕೆನಾ? ಸೊ ಫಿಶ್ ಕೂಡ ಅಷ್ಟೇ, ಫಿಶ್ ಕೂಡ ಅದಕ್ಕೆ ಬೇಕಾದ ಇದನ್ನು ಹೇಳ್ಕೊಳ್ತದೆ. ಸೊ ಫಿಶ್ ಕೂಡ ಒಂದು ಸಾರಿ ಫಿಶ್ ಕೂಡ ಒಂದು ಹೆಲ್ದಿಯಾಗಿರಲಿಕ್ಕೆ ಸಾಧ್ಯ ಉಂಟು, ಓಕೆನಾ? ಸೊ ನೀವು ಕಿಟಕಿ ಪಕ್ಕದಲ್ಲಿ, ಅಂದರೆ ಸೂರ್ಯನ ಕಿರಣ ಅದಕ್ಕೆ ಬೀಳಬೇಕು, ಒಂದು ಅಷ್ಟೊಂದು ಅಂದರೆ ಒಂದು ಡೈರೆಕ್ಟಾಗಿ ಬೀಳಬಾರ್ದು, ಒಂದು ಲಿಮಿಟಲ್ಲಿ ಬೀಳಬೇಕು, ಓಕೆನಾ? ಸೊ ಲಿಮಿಟಲ್ಲಿ ಅಂದರೆ ಈ 10 ಗಂಟೆ ಒಳಗಡೆ ಅಥವಾ ಒಂದು 10:30 ಒಳಗಡೆ ಒಂದು ಬಿಸಿಲು ಬೀಳ್ತಾ, ಒಂದು ಡಲ್ಲಾಗಿ ಬಿಸಿಲು ಬೀಳ್ತಾ ಅಲ್ವಾ? ಸೊ ಆ ರೀತಿ ಬಿಸಿಲು ಬಿದ್ದಾಗ ಫಿಶ್ ಒಂದು ಹೆಲ್ದಿಯಾಗಿರಲಿಕ್ಕೆ ಸಾಧ್ಯ ಉಂಟು, ಓಕೆನಾ?
ಸೊ ನೀವು ಔಟ್ಡೋರಲ್ಲಿ ಇಟ್ಟು ಫಿಶನ್ನು ಸಾಕಲೇಬೇಕು ಅಂತ ಹೇಳಿದ್ರೆ, ಸೊ ಆ ರೀತಿ ಏನು ಕಂಡೀಷನ್ ಇಲ್ಲ. ನೀವು ಇಂಡೋರಲ್ಲಿ ಇಟ್ಟು ಕೂಡ ಸಾಕ್ಬೋದು. ಆದರೆ ಅದು ನೀವು ಇಡುವ ಪ್ಲೇಸಿಗೆ ಸೀಮಿತವಾಗಿರುತ್ತೆ. ನೀವು ಈಗ ಇಲ್ಲಿ ಒಂದು ಮೂಲೆಯಲ್ಲಿ ಇಡ್ತೀರಾ ಅಥವಾ ಒಂದು ಸೂರ್ಯನ ಒಂದು ಕಿರಣ ಬೀಳುವ ಜಾಗದಲ್ಲಿ ಇಡ್ತೀರಾ, ಸೊ ಅದು ಇಂಪಾರ್ಟೆಂಟ್ ಆಗಿರುತ್ತೆ, ಓಕೆನಾ? ಸೊ ನೀವೊಂದು ಮೂಲೆಯಲ್ಲಿ ಇಟ್ಟರೆ ಅಲ್ಲಿ ಒಂದು ಸೂರ್ಯನ ಕಿರಣ ಯಾವುದೇ ಒಂದು ಬೀಳಲ್ಲ. ಸೊ ಆವಾಗ ಒಂದು ಖಂಡಿತವಾಗಿಯೂ ನೀವು ಏನೇ ಒಂದು ಕೊಡಿಬೇಕಾದ್ರೆ ಒಂದು ಮೂಲೆಯಲ್ಲಿಟ್ಟು ಏನೇ ಒಂದು ಒಳ್ಳೆ ಕ್ವಾಲಿಟಿಯ ಫುಡ್ ಹಾಕಿದ್ರು ಅಥವಾ ಏನು ಏರೇಷನ್ ಸಿಸ್ಟಮ್ ಒಳ್ಳೆಯ ರೀತಿಯಿಂದ ಕೊಟ್ಟರು ಕೂಡ ಅದು ಅಷ್ಟೊಂದು ಉಳಿಯಲ್ಲ, ಓಕೆನಾ? ಸೊ ಹಾಗಾಗಿ ನೀವು ಕಿಟಕಿ ಪಕ್ಕದಲ್ಲಿ, ಅಂದರೆ ಬೆಳಕು ಬೀಳುವ ಜಾಗದಲ್ಲಿ ಇಟ್ಟರೆ ಮಾತ್ರ ಅದು ಫಿಶ್ ಒಂದು ಹೆಲ್ದಿಯಾಗಿರಲಿಕ್ಕೆ ಸಾಧ್ಯ ಉಂಟು. ಅದು ಅಲ್ಲದೆ ಒಂದು ಕಿಟಕಿ ಪಕ್ಕದಲ್ಲಿ ಇಟ್ಟಾಗ ನೀವು ನೋಡಿ, ಅದು ಒಂದು ಕ್ರಮೇಣವಾಗಿ ಗ್ರೀನ್ ವಾಟರ್ ಆಗಿ ಕನ್ವರ್ಟ್ ಆಗುತ್ತೆ. ಗ್ರೀನ್ ವಾಟರ್ ಅಂದರೆ ಅದರಲ್ಲಿ ಪಾಚಿ ಉತ್ಪತ್ತಿ ಆಗುತ್ತೆ, ಓಕೆನಾ? ಸೊ ಪಾಚಿಯಲ್ಲಿ ಅನೇಕ ರೀತಿಯ ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗುತ್ತೆ. ಅಂದರೆ ಫಿಶ್ಗೆ ಬೇಕಾದ ಅನೇಕ ರೀತಿಯ ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗುತ್ತೆ. ಸೊ ಅದು ಅದನ್ನೆಲ್ಲ ಅಂದರೆ ಅದು ನಮ್ಮ ಕಣ್ಣಿಗೆ ಕಾಣುವುದಿಲ್ಲ, ಸಣ್ಣ ಸಣ್ಣ ಬ್ಯಾಕ್ಟೀರಿಯಾಗಳು. ಸೊ ಅದನ್ನೆಲ್ಲ ತಿಂದು ಈ ಫಿಶ್ ಒಂದು ಹೆಲ್ದಿಯಾಗಿರುತ್ತೆ. ಅಂದರೆ ಅದಕ್ಕೆ ಒಂದು ಲೈಫ್ ಫೀಡ್ ಸಿಗ್ತಾನೆ ಇರುತ್ತೆ, ಯಾವಾಗಲೂ 24 ಅವರ್ ಲೈಫ್ ಫೀಡ್ ಸಿಗ್ತಾನೆ ಇರುತ್ತೆ. ಸೊ ಇದು ಲೈಫ್ ಅದನ್ನು ತಿಂದು ಒಂದು ಹೆಲ್ದಿಯಾಗಿರುತ್ತೆ. ನೀವು ಹಾಕುವ ಎಷ್ಟೇ ಒಂದು ಕಾಸ್ಟ್ಲಿ ಆದಂಥ ಫುಡ್ಡನ್ನು ಹಾಕಿದರೂ ಕೂಡ ಅಷ್ಟೊಂದು ಹೆಲ್ದಿಯಾಗಿರೋದಿಲ್ಲ. ಅಂದರೆ ಈ ಲೈಫ್ ಫೀಡ್ ಅಂದರೆ ಫಿಶ್ಶಿಗೆ ಬೇಕಾದ ರೀತಿಯ ಒಂದು ಲೈಫ್ ಫೀಡ್ ಸಿಗುತ್ತಲ್ವ, ಸೊ ಅದನ್ನು ತಿಂದು ಫಿಶ್ ಒಂದು ಹೆಲ್ದಿಯಾಗಿರುತ್ತೆ, ಓಕೆನಾ? ಸೊ ನೀವು ಕೂಡ ಈಗ ನಿಮಗೀಗ ಒಂದು ಔಟಲ್ಲಿ ಇಟ್ಟಿದೆ, ನಾವು ಈಗ ಇಂಡೋರಲ್ಲಿ ಅಂದರೆ ಈಗ ನಾವು ಇಂಡೋರಲ್ಲಿ ಫಿಶನ್ನು ಸಾಕ್ತಿದ್ದೇವೆ. ಸರಿ, ನಾವು ಔಟರಲ್ಲಿ ಸಾಕಬೇಕಿತ್ತು, ಇಂಡೋರಲ್ಲಿ ಇಟ್ಟದಕ್ಕೆ ಮಾತ್ರ ಈಗ ಫಿಶ್ ಸಾಯ್ತಾ ಉಂಟು ಅಂತ ಹೇಳಿದ್ರೆ ಖಂಡಿತವಾಗಲಿಲ್ಲ. ಈಗ ನೀವು ಇಂಡೋರಲ್ಲಿ ಇಟ್ಟಿದ್ದೀರಿ, ಆದರೆ ನೀವು ಮೂಲೆಯಲ್ಲಿ ಇಟ್ಟಿದ್ದೀರಿ, ಸರಿಯಾಗಿ ಬಿಸಿಲು ಬೀಳ್ತಾ ಇಲ್ಲ. ಸೊ ಹಾಗಾಗಿ ಫಿಶ್ ಡೆತ್ ಆಗುತ್ತೆ ಹೊರತು ಬೇರೆ ಏನೂ ಕಾರಣ ಇಲ್ಲ, ಓಕೆನಾ? ಸೊ ಹಾಗಾಗಿ ನೀವು ಎಲ್ಲೋ ಒಂದು ಮೂಲೆಯಲ್ಲಿ ಇಡೋದಕ್ಕಿಂತ ದಯವಿಟ್ಟು ಒಂದು ಫಿಶನ್ನು ಒಂದು ಬೆಳಕು ಬೀಳುವ ಜಾಗದಲ್ಲಿ ಇಡಿ. ಅಂದರೆ ಲಿಮಿಟಾಗಿ ಬೆಳಕು ಬಿಡು, ಒಂದು ಅದರ ಪ್ರಕಾಶ ಬಿದ್ದರೆ ಸಾಕು ನಿಮಗೆ, ಓಕೆನಾ? ಸೊ ಬೆಳಕಿನ ಒಂದು ಏನು ಕಿರಣ ಒಂದು ಲಿಮಿಟಲ್ಲಿ ಬಿದ್ದರೆ ಸಾಕು, ಆವಾಗ ಫಿಶ್ ಒಂದು ಹೆಲ್ದಿಯಾಗಿರಲಿಕ್ಕೆ ಸಾಧ್ಯ ಉಂಟು, ಓಕೆನಾ? ಸೊ ಯಾವುದೇ ಕಾರಣಕ್ಕೂ ಮೂಲೆಯಲ್ಲಿ ಇಟ್ಟು ಸಾಕುವಂಥದ್ದೆಲ್ಲ ಮಾಡಬೇಡಿ. ನೀವು ಮೂಲೆಯಲ್ಲಿ ಇಟ್ಟು ಮಾಡಿದರೆ ನೀವು ಎಷ್ಟೇ ಒಂದು ಏನೇ ಒಂದು ಕೊಟ್ಟರು ಕೂಡ ಫಿಶ್ ಒಂದು ಖಂಡಿತವಾಗಲೂ ಡೆತ್ ಆಗಲಿಕ್ಕೆ ಸಾಧ್ಯ ಉಂಟು, ಓಕೆನಾ? ಸೊ ದಯವಿಟ್ಟು ಯಾವುದೇ ಕಾರಣಕ್ಕೂ ನೀವು ಮೂಲೆಯಲ್ಲಿ ಇಟ್ಟು ಸಾಕುವಂಥ ತಪ್ಪನ್ನು ಮಾತ್ರ ಮಾಡಲಿಕ್ಕೆ ಹೋಗಬೇಡಿ, ಸರಿಯಾ? ಸೊ I hope ನಿಮಗೆ ಈ ವಿಡಿಯೋ ನಾನು ಹೇಳುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಬಯಸ್ತೇನೆ. ಸೊ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಓಕೆನಾ? ಸೊ ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶ್ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಬರ್ತದೆ, ಓಕೆನಾ? ಸೊ ನೆಕ್ಸ್ಟ್ ಒಂದು ಇಂಥದ್ದೇ ಒಂದು ಒಳ್ಳೆಯ ರೀತಿಯ ಸೂಪರ್ ಆದಂಥ ವೀಡಿಯೋದೊಟ್ಟಿಗೆ ನಾನು ನಿಮ್ಮ ಜೊತೆ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.